ಕೃಷಿಯಲ್ಲಿ ಕೆಲವನ್ನ ಭಾಳ ಚೆನ್ನಾಗಿ ತಿಳ್ಕೊಂಡು ಮಾಡಬೇಕು. ಸುಮ್ಮನೆ ಸುಮ್ಮನೆ ಏನೇನೋ ಮಾಡೋಕೆ ಹೋಗ್ಬಾರ್ದು. ನೀವು ಕೃಷಿಯಲ್ಲಿ ತೆಂಗಿನ ಗಿಡವನ್ನು ನೀವು ನರ್ಸರಿ ಮಾಡಬೇಕಾದ್ರೆ, ತೆಂಗಿನ ಗಿಡದ ಗಿಡವನ್ನು ಆಯ್ಕೆ ಮಾಡಬೇಕಾದ್ರೆ ಆ ಗಿಡಕ್ಕೆ ನಲ್ವತ್ತು ವರ್ಷ ತುಂಬಿರಬೇಕು, ಅರುವತ್ತು ವರ್ಷದ ಒಳಗಾಗಿರ್ಬೇಕು. ನಲ್ವತ್ತು ವರ್ಷ ಆ ಗಿಡಕ್ಕೆ ತುಂಬಿರಬೇಕು, ಏಜ್ ಬಂದಿರಬೇಕು, ಸಿಕ್ಸ್ಟಿ ಇಯರ್ಸ್ ಒಳಗಡೆ ಇರಬೇಕು. ಮತ್ತು ಆ ಮರದಲ್ಲಿ, ಬೀಜ ತೆಗೆಯೋ ಮರದಲ್ಲಿ ಆರರಿಂದ ಎಂಟು ಗೊನೆ ಇರಬೇಕು ಆಲ್ರೆಡಿ. ಮತ್ತು ಆ ಮರದಲ್ಲಿ ನಲವತ್ತೆಂಟು ಗರಿ ಇರಬೇಕು. ಆ ಮರದ ಕೆಳಗೆ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಚಂದ್ರಾಕಾರ ಕಾಣಬೇಕು. ಆ ತೆಂಗಿನಕಾಯಿ ಜುಲೈಯಿಂದ ಫೆಬ್ರವರಿ ತಿಂಗಳೊಳಗೆ ಸ್ವಾಭಾವಿಕವಾಗಿ ಬಿದ್ದಿರೋ ಕಾಯಿ ಆಗಬೇಕು. ಅದರಲ್ಲಿ ಒಂದು ಒಳ್ಳೆಯ ಕಾಯಿಯನ್ನು ತಗೊಂಡು ಬಂದು ನೀವೇನು ಮಾಡಬೇಕು, ಇಲ್ಲಿ ಮೂರು ತಿಂಗಳು ನೀರೊಳಗಡೆ ಹಾಕ್ಬಿಡ್ಬೇಕು. ಮೂರು ತಿಂಗಳು ಡೇಟ್ ಬರೆದು ಇಟ್ಕೊಂಡು ಕರೆಕ್ಟಾಗಿ ನೈಂಟಿ ಡೇಸಲ್ಲಿ ತೆಗಿಬೇಕು. ಅಲ್ಲಿ ತೆಗೆಯುವಾಗ ನಮಗೆ ಅರ್ಧಕ್ಕೆ ಅರ್ಧ ಅಲ್ಲಿ ಹೋಗ್ಬಿಡ್ತದೆ. ಎಲ್ಲವೂ ಮೊಳಕೆ ಬರ್ತದೆ, ಎಲ್ಲವೂ ಗಿಡ ಆಗ್ತದೆ, ಬಟ್ ನಿಮಗೆ ಇಳುವರಿ ಸಿಗಲ್ಲ. ಈಗ I A ಎಸ್ಗೋ ಕೆ ಎ ಎಸ್ಗೋ ಮಿಲಿಟ್ರಿಗೋ ತಗೊಳ್ಬೇಕಾದ್ರೆ ಸೆಲೆಕ್ಷನ್ ಅನ್ನೋದು ಇರ್ತದಲ್ಲಪ್ಪ, ರೆಕಮೆಂಡ್ ಇರ್ತದ, ಇರಲ್ಲ. ಅದೇ ರೀತಿ ಇಲ್ಲಿ ನಾವು ಸೆಲೆಕ್ಟ್ ಮಾಡಬೇಕು. ಆ ಮೂರು ತಿಂಗಳಾದಮೇಲೆ ಒಂದು ತಿಂಗಳು ತಗೊಂಡೋಗಿ ಗೋ ಉಪಾಮೃತದಲ್ಲಿ ಜೀವಾಮೃತದಲ್ಲಿ ಹಾಕಬೇಕು. ಅಲ್ಲೂ ಒಂದು ಇಪ್ಪತ್ತು ಪರ್ಸೆಂಟ್ ಡ್ಯಾಮೇಜ್ ಬರ್ತದೆ. ನಾವು ನೂರು ಕಾಯಿ ಹಾಕಿದ್ರೆ ನಮ್ಗೆ ಸಿಕ್ಕೋದು ನಲ್ವತ್ತು ಕಾಯಿ ಮಾತ್ರ. ಅದನ್ನು ಆಮೇಲೆ ತಗೊಂಡೋಗಿ ಮೊಳಕೆ ಬರೋಕ್ಕೆ ಮೊದಲು ನಾವು ಕವರ್ ಒಳಗೆ ಇಟ್ಟರೆ, ಆ ಗಿಡನ ತಗೊಂಡೋಗಿ ಇಟ್ಟರೆ ನಿಮಗೆ ಯಾವ ರೋಗನೂ ಬರೋಲ್ಲ. ಮತ್ತು ಅದರಲ್ಲಿ ಮುನ್ನೂರಿಂದ ಐನೂರು ಕಾಯಿ ಗ್ಯಾರಂಟಿ ಬರುತ್ತೆ. ಅಂದರೆ ನಾವು ರಿಜೆಕ್ಟ್ ಮಾಡಿರೋ ಕಾಯಿ ಗಿಡ ಆಗೋದಿಲ್ಲ ಅಂತಲ್ಲ, ಆಗುತ್ತೆ. ಇಪ್ಪತ್ತೈದು ಕಾಯಿ, ಮೂವತ್ತು ಕಾಯಿ, ಐವತ್ತು ಕಾಯಿಗೆ ನಾವು ಸಮಾಧಾನ ಪಟ್ಕೊಳ್ಬೇಕು. ನಮಗಿಲ್ಲಿ ಇಷ್ಟು ನೀರು ಇರಲಿಲ್ಲ ಮೊದಲು. ನಮ್ಮ ಡ್ಯಾಡಿಗೆ ಏನಾದರೂ ಇಷ್ಟು ನೀರು ಇದ್ದುಬಿಟ್ಟಿದ್ರೆ ಇನ್ನೂ ಏನೇನೋ ಮಾಡಿಬಿಡೋರು. ಈ ನೀರು ನಮ್ಮ ಭೂಮಿಯಲ್ಲಿ ಉತ್ಪನ್ನ ಆಗೋಕ್ಕೆ ಮೂಲ ಕಾರಣ ಏನಂದರೆ, ನೀವು ನಿಮ್ಮ ಜಮೀನಲ್ಲಿ ಒಂದು ಕೆ ಜಿ ತೊಪ್ಪೆಯನ್ನು ಹಾಕಿದರೆ, ದನದ ತೊಪ್ಪೆಯನ್ನು ನಿಮ್ಮ ಜಮೀನಿಗೆ ಹಾಕಿದ್ರೆ ಮಳೆಯ ನೀರನ್ನು ಅಥವಾ ನೀವು ಬಿಟ್ಟ ನೀರನ್ನು ಮೂವತ್ತು ಲೀಟ್ರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ತದೆ. ಅದೇ ನೀವು ನಿಮ್ಮ ಭೂಮಿಗೆ ನಿಮ್ಮ ಭೂಮಿಯಲ್ಲೇ ಇರುವಂಥ ಕಸ ಕಡ್ಡಿ ತ್ಯಾಜ್ಯಗಳನ್ನು ಹಾಕಿದಾಗ ಅದು ಮಣ್ಣಿಗೆ ಮಿಕ್ಸ್ ಆಗಿದಾಗ ನೂರಿಪ್ಪತ್ತು ಲೀಟ್ರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ತದೆ. ಅದೇ ನೀವು ಒಂದು ಕೆ ಜಿ ಯೂರಿಯಾವನ್ನು ಜಮೀನಿಗೆ ಹಾಕಿದ್ರೆ ಎರಡು ಸಾವಿರ ಲೀಟರ್ ನೀರು ಹಿಡ್ಕೊಳ್ಳೋ ಸಾಮರ್ಥ್ಯವನ್ನು ಕಳೀತದೆ ಅದು. ಅದಕ್ಕಿಂತ ಇವತ್ತು ಭೂಮಿ ಗಟ್ಟಿಯಾಗಿ ಹೋಗಿರೋದು. ಇವತ್ತು ಮಳೆ ಬಿದ್ದಿದೆ ಉಳಕ್ಕೆ ಹೋದರೆ ತ್ಯಾವ, ನಾಳೆ ಉಳೋಣ ಅಂದರೆ ಗಟ್ಟಿ. ಕಾರಣ ಏನು? ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಇಲ್ಲ. ಇದನ್ನು ನಿಮ್ಮ ಮುಖ್ಯಮಂತ್ರಿನೂ ಹೇಳಲ್ಲ, ಕೃಷಿ ಸಚಿವನೂ ಹೇಳಲ್ಲ, ಕೃಷಿ ಅಂಬಾಸಡರ್ಗಳಿದ್ದಾರಲ್ಲ, ಚಿತ್ರನಟರನ್ನ ಕೃಷಿ ಅಂಬಾಸಡರ್ ಮಾಡ್ತಾರೆ. ಎಂಥ ಮೂರ್ಖರು ಇವ್ರು. ಅದು ಯಾರೋ ಮಂಡ್ಯದಲ್ಲಿ ರಿಸರ್ಚ್ಗೆ ಅಂದ್ಬಿಟ್ಟು ಡೆಲ್ಲಿನ ಕರ್ಕೊಂಡು ಬಂದ್ರಂತೆ, ಕಬ್ಬಿಗೆ ರೇಟ್ ಫಿಕ್ಸ್ ಮಾಡೋಕ್ಕೆ ಡೆಲ್ಲಿನ ಕರ್ಕೊಂಡು ಬಂದ್ರಂತೆ. ಅವ್ನಿಗೇನು ಮಾಡ್ತಾರೆ, ಎಲ್ಲರೂ ಈ ಬೆಲ್ಲ ಖುಷಿಗೆ ಇರ್ತದಲ್ಲ ಕೊಡ್ತಾರಂತೆ. ಅದು ತಿಂದ್ಬಿಟ್ಟು ಇಂಥ ಹಣ್ಣು ಬಿಡೋ ಮರಕ್ಕೆ ರೇಟ್ ಫಿಕ್ಸ್ ಮಾಡೋಕೆ ನಿಮ್ಗೆ ಆಗಲಿಲ್ವ, ನನ್ನ ಅಲ್ಲಿಂದ ಕರೆಸಿದ್ರಲ್ಲ ಅನ್ನೋದು. ಹಣ್ಣು ಅಂತ ತಿಳ್ಕೊಂಡವನು ಅವ್ನು ಬೆಲ್ಲ. ಹಾಗೆ ಯಾರ್ಯಾರನೋ. ಆಮೇಲೆ ಕೃಷಿಯಲ್ಲಿ ಸಂಶೋಧನೆಗೆ, ಕಾಫಿ ರಿಸರ್ಚ್ ಅನ್ನೋ ಸಂಶೋಧನೆಗೆ ಹದಿನೇಳು ಕೋಟಿ ಖರ್ಚು ಮಾಡಿದ್ದು ಕೋಲಾರದಲ್ಲಿ. ಕೊಡಗಲ್ಲಿ ಚಿಕ್ಕಮಂಗ್ಳೂರಲ್ಲಿ ಬೆಳೆಯೋ ಕಾಫಿಗೆ ರಿಸರ್ಚ್ ಸೆಂಟ್ರಲ್ಲಿ ಕೋಲಾರದಲ್ಲಿ. ಅರ್ಥ ಇದೆಯಾ?
ಇದಕ್ಕೆ ನಾನು ಹೇಳೋದು, ಅವ್ರು ಯಾರನ್ನೂ ನಂಬೇಡಿ, ಎಲ್ಲ ಕಳ್ಳರು, ಎಲ್ಲ ಕಳ್ಳರು. ಅವರು ನಿಮ್ಮನ್ನು ಉದ್ಧಾರ ಮಾಡೋಕ್ಕೆ ಬಂದಿದ್ದಲ್ಲ, ಅವ್ರಿಗೆ ಅವ್ರ ಸುಖಕ್ಕೆ, ಅವ್ರಿಗೆ ಮ್ಯಾಜಿಕ್ ನಂಬರ್ಗೆ ಅವ್ರು ಬಂದಿರೋದು. ನಮ್ಮನ್ನು ಸುಮ್ಮನೆ ಹೆಸರು, ನಾನು ರೈತರ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದೀನಿ ಅಂತಾರೆ, ರೈತರೇ ನನ್ನ ಬೆನ್ನೆಲುಬು ಅಂತಾರೆ, ರೈತರು ಇಲ್ದ್ರೆ ನಾವೆಲ್ಲಪ್ಪ ಅಂತಾರೆ. ಅಧಿಕಾರಕ್ಕೆ ಬರೋವರೆಗೂ ಒಂಥರ ಮಾತು, ಅಧಿಕಾರಕ್ಕೆ ಹೋದ್ಮೇಲೆ ಒಂಥರ ಮಾತು. ಈ ಪೊಲಿಟಿಷಿಯನ್ಸ್ಗಳನ್ನ ಬಿಟ್ಟುಬಿಡಿ, ನಿಮ್ಮ ಉದ್ಧಾರ ನಿಮ್ಮ ಕೈಯಲ್ಲಿ. ನೀವು ಬರಬೇಕು, ನೀವೆಲ್ಲರೂ ಕೃಷಿಗೆ ಬೇಕು. ಒಂದು ಎಕರೆ ಎರಡು ಎಕರೆ ಸುಮ್ಮನೆ ಮೈಸೂರು ಬೆಂಗಳೂರಿನಲ್ಲಿ ಮೂವತ್ತು ನಲ್ವತ್ತಿಗೆ ಒಂದು ಕೋಟಿ ಒಂದೂವರೆ ಕೋಟಿ ಸೈಟಿಗೆ ತಗೊಂಡು ಅಲ್ಲೊಂದು ಮೂರು ಕೋಟಿ ಖರ್ಚು ಮಾಡಿ ಮನೆ ಕಟ್ಟಿ ಆ ಮಕ್ಕಳನ್ನ ಹೊರಗಡೆ ಉಸಿರು ಕಟ್ಟಿದ ವಾತಾವರಣದಲ್ಲಿ ಬಿಡೋ ಬದಲು ಹೊರಗಡೆ ಬನ್ನಿ, ಒಂದು ಎಕರೆ ಜಮೀನು ತಗೊಳ್ಳಿ. ನಲ್ವತ್ತ್ಮೂರು ಸಾವಿರ ಸ್ಕ್ವೇರ್ ಫೀಟು ಒಂದು ಎಕರೆಗೆ. ನಿಮ್ಮ ಟ್ವೆಂಟಿ ತರ್ಟಿಲಿ thousand two hundred square feet, ಇದು ನಲ್ವತ್ತ ಮೂರು ಸಾವಿರ ಸ್ಕ್ವೇರ್ ಫೀಟು. ಆ ನಲ್ವತ್ತ್ಮೂರು ಸಾವಿರ ಸ್ಕ್ವೇರ್ ಫೀಟಲ್ಲಿ ನೀವು ಒಂದು ಎಂಟರಿಂದ ಹತ್ತು ಸಾವಿರ ಗಿಡಗಳನ್ನು ನೆಟ್ಟು ಒಂದು ಮನೆಯನ್ನು ಕಟ್ಟಿ ಆರಾಮಾಗಿರ್ಬೋದು. ನಾಳೆಗೆ ನಾವೇನಾದರೂ ಹೋದ್ಮೇಲೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಒಂದು ಜಾಗ ಗೋರಿ ಆದರೂ ಇಟ್ಟಿರ್ತಾರೆ, ವರ್ಷಕ್ಕೊಂದ್ಸಲ ನೆನೆಸ್ಕೋತಾರೆ. ಈಗ ಹರಿಶ್ಚಂದ್ರ ಘಾಟಲ್ಲಿ ಹಾಕ್ಬಿಟ್ರೆ ನಿಮ್ದೆಲ್ಲೋ ಅವಂದೆಲ್ಲೋ, ಇವಂದು ಕಿತ್ತು ಅವ್ನ್ದು ಹಾಕಿರ್ತಾರೆ, ಅವ್ನು ಕಿತ್ತು ಇವಂದು ಹಾಕಿರ್ತಾರೆ, ಆ ಬೂದಿನೇ ಚೇಂಜ್ ಮಾಡಿಬಿಡ್ತಾರೆ. ಏಳೆಂಟು ಜನರದ್ದು ಇರ್ತದೆ, ಕುಡಿಯೋ ನಾವು ಕುಡ್ಕೊಂಡು ನಾಳೆ ಬನ್ನಿ ಬೂದಿ ಕೊಡ್ತೀನಿ ಅಂತಾನೆ. ಯಾರು ಬೂದಿನೋ ಯಾರಿಗೋ ಕಟ್ಬಿಟ್ಟು ಕೊಟ್ಬಿಡ್ತಾನೆ. ನೀವು ನಮ್ಮ ಅಪ್ಪಂದು ಅಂದ್ಬಿಟ್ಟು ಶ್ರೀರಂಗಪಟ್ಟಣದಲ್ಲೋ ಎಲ್ಲೋ ತಗೊಂಡು ಬಂದು ಮೋಕ್ಷ, ಆಮೇಲೆ ಅದೇ ಮೂಳೆ ಅಂತಂದು ಇಟ್ಕೊಂಡು ಗೋರಿ ಕಟ್ಕೊಂಡು ನಮ್ಮ ಅಪ್ಪಂದು ನಮ್ಮ ಅಪ್ಪಂದು. ಅದಕ್ಕೆ ನಿಮ್ಮದೇ ಒಂದು ಜಮೀನಿದ್ರೆ ನಿಮಗೆ ಒಂದು ಸ್ಥಾನ ಇರ್ತದೆ. ನಾನು ಅಲ್ಲೇ ಇರೋದು ಯಾವಾಗ ಗೊತ್ತಾಯ್ತಲ್ಲ. ಹಾಗೆ ನಿಮಗೆ ಆದಂಥ ಒಂದು ಜಾಗವನ್ನು ನೀವು ನಿರ್ಧಾರ ಮಾಡ್ಕೊಳ್ಬೋದು. ಮತ್ತು ನಿಮ್ಗೆ ಒಳ್ಳೆಯ ಆಹಾರವನ್ನು ನೀವೇ ಉತ್ಪನ್ನ ಮಾಡ್ಕೊಳ್ಬೋದು, ನೀವೇ ತಿನ್ಬೋದು. ಇದು ಆಗೋದಿಲ್ವಾ? ಉದ್ಯೋಗ ಯಾರು ಸಡನ್ನಾಗಿ ಬಿಡಬೇಡಿ. ಕೃಷಿ ಬಂದ್ಬಿಡ್ತೀನಿ, ಝೀರೋ ಕಲ್ಚರ್ ನ್ಯಾಚುರಲ್ ಫಾರ್ಮಿಂಗ್ ಅಂತ ಉದ್ಯೋಗ ಬಿಟ್ಟವ್ರು ತುಂಬ ಜನ ಇದ್ದಾರೆ ಹುಡುಗರು, ಬಿಡಬೇಡಿ. ಇಲ್ಲಿ ಫಸಲಿಗೆ ಬಂದ ಮೇಲೆ ಆ ಉದ್ಯೋಗ ಬಿಡಿ, ಅಲ್ಲಿ ಗಂಟ ಬರ್ತಾ ಹೋಗ್ತಾ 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 ಇದೆ. ಅದೇನು ಮಾಡಬೇಕು ಅಂತ ಮುಂದೆ ನಾವು ಅಲ್ಲಿ ಹೇಳ್ತೀವಿ. ನೀರಿನ ಸಂರಕ್ಷಣೆ ಈ ಥರದ್ದು ಇವಾಗ ನಮಗೆ ಈ ಥರ ಟ್ಯಾಂಕ್ಗಳನ್ನ ನಾವು ಬೇಕಾದಷ್ಟು ಮಾಡಿದ್ವಿ. ಈ ನೀರು ಇರಲಿಲ್ಲ ನಮಗೆ. ಈ ನೀರು ಹೆಂಗೆ ಸಂಗ್ರಹ ಆಗ ಶುರುವಾಯ್ತು ಅಂದರೆ, ನಾವು ಕೀಟನಾಶಕ ಕಳೆನಾಶಕ ಬಿಟ್ಟು ಮರ ಗಿಡಗಳನ್ನ ಜಾಸ್ತಿ ಬೆಳೆಸ್ತೋ, ಮಲ್ಚಿಂಗ್ ಬಿಟ್ಟು ಉಳೋದಿಲ್ಲ. ತುಂಬ ಜನ ಹೇಳ್ತಾರೆ, ದಾರಿಲಿ ಹೋಗುವಾಗ ಯಾರಿಗಾದ್ರೂ ಹೇಳ್ಬೇಡಿ ಎಲ್ಲಿ ಹೋಗಿದ್ದೆ ಅಂದರೆ ತಮ್ಮಯ್ಯನ ಹತ್ರ ಹೋಗಿದೆ ಅಂತ ಹೇಳ್ಬೇಡಿ. ಹುಚ್ಚಿನ ಹತ್ರ ಯಾರು ಹೋಗ್ತಾರೆ? ಇಲ್ಲ ಹುಚ್ಚ ಅಂತಲೇ ಹೇಳೋದು. ಐದು ಕಿಲೋಮೀಟ್ರ್ ಒಳಗೆ ಯಾರು ಬರಲ್ಲ ಇಲ್ಲಿಗೆ. ಏನು ಜನರಿಗೆ ಯಾಕೆ ಹೋಗ್ತಾರೆ ಅಲ್ಲಿ? ಅವ್ನು ರಾಗಿ ಬೆಳೆಯೋದಿಲ್ಲ, ಜೋಳ ಬೆಳೆಯೋದಿಲ್ಲ, ಯಾಕೆ ಹೋಗ್ತಾರೆ ಅವರು ಅಂತ ಹೇಳ್ತಾರೆ. ಅವ್ರು ಅವ್ರಿಗೆ ಗೊತ್ತಿಲ್ಲ, ತುಡಿತಾ ಇಲ್ಲ. ಅವ್ರಿಗೇನಿದ್ರೆ ಮೊನ್ನೆ ಯಾರೋ ಒಬ್ಬ ಬಂದ ಇಲ್ಲಿ, ಅಣ್ಣ ಶುಂಠಿ ಬೆಳೆದು ಈ ಸಲ ಹದಿನೈದು ಲಕ್ಷ ಮಾಡ್ದೆ ಅಣ್ಣ, ಇನ್ನೂ ಬೆಳೀತಾ ಇದ್ದೀನಿ ಅಣ್ಣ ಅಂತ. ಇಬ್ಬರು ಅಪ್ಪ ಮಕ್ಕಳು ಹೋಗ್ಬಿಟ್ಟು ಒಂದು ಸಲ ಟೆಸ್ಟ್ ಮಾಡಿಸ್ಕೊಂಡು ಬನ್ನಿ ಅಂದೆ. ಟೆಸ್ಟ್ ಮಾಡಿಸ್ಕೊಂಡು ಬಂದರೆ ಆಗಲೇ ಒಬ್ಬನ ಕ್ಯಾನ್ಸರ್ ಇದೆ.
ಎನ್ನ
ಮಗ ಕ್ಯಾನ್ ಇಟ್ಕೊಳ್ಳೋದು, ಔಷಧಿ ಹೊಡಿಯೋದು, ಅಪ್ಪ ನಾಷ್ಟ ಮಾಡ್ಕೊಂಡು ಬರೋದು, ಅಪ್ಪ ನಾಷ್ಟ ಮಾಡ್ಕೊಂಡು ಬಂದಮೇಲೆ ಪುನಃ ಅಪ್ಪ ತೆಗೆದು ಕ್ಯಾನ್ ಇವನ್ಗೆ ಹಾಕೊಳ್ಳೋದು, ಮಗನ ನಾಷ್ಟ ಕಳಿಸೋದು, ಮಗ ಮಧ್ಯಾಹ್ನ ಊಟ ಮಾಡ್ಕೊಂಡು ಬರೋದು, ಪುನಃ ಈ ಕ್ಯಾನ್ನ ಇವನು ಕೊಡೋದು, ಕ್ಯಾನ್ ಇಟ್ಕೊಂಡೇ ಶುಂಠಿ ಹೊಡಿಯೋದು, ಶುಂಠಿಗೆ ಔಷಧಿ ಹೊಡೆದು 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 ಏನಾಗಿದೆ, ಆ ಘಾಟು ದೇಹದೊಳಗೆ ಬಂದಿದೆ.
ಔಷಧಿ.
ಸುಖವಾದ ಜೀವನ ನಾವು ಬಂದಿರೋದೇ ಸುಖ ಪಡೋಕ್ಕೆ, ಕಷ್ಟ ಪಡೋಕ್ಕೆ, ದುಃಖ ಪಡೋಕ್ಕಲ್ಲ. ಅದಕ್ಕೆ ಆ ಕೃಷಿಯಲ್ಲಿ ಸಿಕ್ಕುವಷ್ಟು ನೆಮ್ಮದಿ, ಖುಷಿ, ಆನಂದ, ಲಾಭ ಯಾವುದ್ರಲ್ಲೂ ಇಲ್ಲ. ನೀವು ರಜಾ ಹಾಕ್ಬೇಕಾದ್ರೆ ಒಬ್ರನ್ನ ಕೇಳಬೇಕು. ಇಲ್ಲಿ ಏನಿಲ್ಲ, ಏ ನನಗೇನಿಲ್ಲ, ಮೂರು ದಿನ ನಾನು ಮಲಗಿದ್ರೆ ನನ್ನ ಯಾರು ಕೇಳ್ತಾರೆ?
ಯಾರು ಕೇಳ್ತಾರೆ ನನ್ನ? ಹೊಂಗೆ ಮರದ ಕೆಳಗಡೆ ಆರಾಮಾಗಿ ಮಲಗಿರ್ತೀನಿ ನಾನು, ಯಾರು ಎಬ್ಬಿಸ್ತಾರ? ನೀವು ಹಂಗಲ್ಲ, ನೀವು ಓಡಬೇಕು, ಅಲ್ಲಿ ಬರಬೇಕು, ರಜಾ ಪರ್ಮಿಷನ್ ಆಗಬೇಕು. ಯಾರೋ ತೀರೋಗಿದ್ದಾರೆ, ಏ ಒಂದು ಸಲ ತಾಯಿ ತೀರೋದ್ರು ಕೊಡ್ತಾರೆ, ಮೂರು ಸಲ ತೀರೋದ್ರು ಕೊಡಲ್ಲ ಯಾರು.
ತಾಯಿ ಸರಿ ಸರಿ.
ಬನ್ನಿ, ಇಲ್ಲೊಂದು ಗ್ರೂಪ್.